ದೇವರನ್ನ ಆತುರದಿಂದ ಹುಡುಕಬೇಕು. ಅದು ಸಂಜೆ ಆಗಿರಲಿ, ಮಧ್ಯಾಹ್ನ ಆಗಿರಲಿ, ಬೆಳಗಿನ ಜಾವ ಆಗಿರಲಿ, ಮಧ್ಯರಾತ್ರಿ ಆಗಿರಲಿ, ಮುಂಜಾನೆ ಆಗಿರಲಿ, ಯಾವಾಗ ಟೈಮ್ ಸಿಗ್ತದೋ ಆವಾಗ ಸತ್ಯವೇದ ಓದುವುದಕ್ಕೆ, ಆವಾಗ ಮೊಣಕಾಲಾಕಿ ಪ್ರಾರ್ಥಿಸುವುದಕ್ಕೆ, ಆವಾಗ ನೀನು ಸಭೆ ಸೇರುವುದಕ್ಕೆ ಆತುರದಿಂದ, ಆಸೆಯಿಂದ, ದಾಹದಿಂದ ಬರುವುದಾದರೆ ನಿನ್ನ ಆತುರತೆಯನ್ನು ಏಸಪ್ಪ ನೋಡಿ ಉತ್ತರ ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ. ಇನ್ನು ಗಟ್ಟೆ ಹಲ್ಲೆಲೂಯಾ. ಸತ್ಯವೇದದಲ್ಲಿ ನೋಡ್ತೇವೆ ನಾವು, ಜಕ್ಕಾಯನಂತ ವ್ಯಕ್ತಿ ಯೇಸುವನ್ನು ನೋಡುವುದಕ್ಕೆ ಆತುರ ಉಳ್ಳವನಾಗಿ ಎಲ್ಲಿಗೆ ಓಡೋದನು? ಎಲ್ಲಿಗೆ ಓಡೋದನು? ಯೇಸು ಬರುವ ದಾರಿಯ ಮುಂದೆ ಓಡಿ ಹೋದನು. ಇನ್ನು ಯೇಸು ಹಿಂದೆ ಬರುವ ಸುದ್ದಿ ಕೇಳಿ ಯೇಸು ಹಿಂದೆ ಹೋಗಲಿಲ್ಲ. ಯೇಸುಗಿನ ಮುಂಚಿತವಾಗಿ ಓಡಿ ಹೋಗಿ ಆತನು ಬರುವ ದಾರಿಯ ಮಧ್ಯದಲ್ಲಿರುವ, ಪಕ್ಕದಲ್ಲಿರುವ ಆಲದ ಮರವನ್ನು ಹತ್ತಿ ಕೂತುಕೊಂಡನು. ಯಾಕೆ ಗೊತ್ತಾ? ಯೇಸುವನ್ನು ನೋಡುವಂತ ದಾಹ, ಯೇಸುವನ್ನು ನೋಡುವಂತ ಹಂಬಲ ಆ ಜಕ್ಕಾಯನಿಗೆ ಇತ್ತು. ಪ್ರಿಯ ದೇವ ಜನರೇ, ಆಮೇನ್. ಪ್ರಿಯರಲ್ಲಿ, ಇವತ್ತು ನಾನು, ಇವತ್ತು ನಮ್ಮೊಟ್ಟಿಗೆ ನಿಮ್ಮೊಟ್ಟಿಗೆ ಕರ್ತನು ಮಾತಾಡೋ ಮಾತಂದ್ರೆ, ಎಂತವರ ಪ್ರಾರ್ಥನೆಗೆ ದೇವರು ಉತ್ತರ ಕೊಡ್ತಾರೆ.